ಅದಕ್ಕೆ ಕಟ್ತಿ, ಇದಕ್ಕೆ ಕಟ್ತಿ ಕಣವ. ನಮ್ಮ ಅಜ್ಜಿ ನೋಡಿ, ನಮ್ಮ ಅಕ್ಕನ ಮಗನ್ ನೋಡ್ಲೆ. ಓಂ ಕೃಷ್ಣಾಯ ವಾಸುದೇವಾಯ ಹರೇ ಪರಮಾತ್ಮನೆ ಪ್ರಣತ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ.
Hi guys, welcome back to my channel. ಇವತ್ತಿನ ವಿಡಿಯೋದಲ್ಲಿ ಪೂಜೆ ಹಾಗೆ ಅವಳು ಹೇಳಿದಂಥ ಶ್ಲೋಕ ಮತ್ತು ಅವಳ Funny ಎಂಟರ್ಟೈನ್ಮೆಂಟ್ ಇರುತ್ತೆ ಇವತ್ತಿನ ವಿಡಿಯೋದಲ್ಲಿ. ಹೋಗಿ ಕೊನೆವರೆಗೂ ನೋಡಿ, ಒಂದೊಳ್ಳೆ ಎಂಟರ್ಟೈನ್ಮೆಂಟ್ ಇರುವಂಥ ವಿಡಿಯೋ ಅಂತಲೇ ಹೇಳ್ಬೋದು. ನಮ್ಮ ಚಾನಲ್ಗೆ ನೀವು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ.
ಅಮ್ಮ, ಇದು
ಎಲ್ಲಿಟ್ಕೊಂಡೆ ಬೊಟ್ಟು ನೀನು ಹಣೆಗೆ?
ಅದು ಇಂದ್ರಾನ್ ಟೀಕಿದು.
ಹೌದಾ?
ಆಂಜನೇಯ ಬಟ್ಟು.
ಹೌದಾ?
ಅದು ತುಂಬಾ ಶಕ್ತಿ ಪವರ್ ಬರುತ್ತೆ ಆಂಜನೇಯ ಬಟ್ಟಿಕೊಂಡ್ರೆ.
ಇದು 5ನೇ ವಾರ. ನಾವು 5 ವಾರ ಹೋಗಬೇಕು ಶನಿದೇವ್ರ ದೇವಸ್ಥಾನ ಮತ್ತು ಆಂಜನೇಯ ಟೆಂಪಲ್ಗೆ ಅಂತ ಹೋಗಿ ಅಲ್ಲಿ ಎಳ್ಬತ್ತಿ ಹಚ್ಚುತ್ತಾ ಇದ್ವಿ. ಇದು ನಂದು 5ನೇ ವಾರ ಕಂಪ್ಲೀಟ್ ಆಗ್ತಾ ಇದೆ.
ಅಮ್ಮ, ಇದು ಹಿಡ್ಕೊ.
ಬಾ.
ಲೆಕ್ಕ ಮತ್ತು ಚಂದ್ರ.
ಸಖತ್ ಇದು ಮಾಡ್ತಾವ. ಓ, ಯಾವ್ದು?
ಇಲ್ಲೋಡ,
ಅವನು ಅಲ್ಲಿ ಎಲೆಕ್ಟ್ರಿಷಿಯನ್ ಕೆಲಸ ಮಾಡೋದು ನೋಡ್ಬಿಟ್ಟಲ್ಲ.
ಕುಣಿಬಾರ್ದು ಶಾರಿಕ. ಅವಳ ಹೆಸರೇನ?
ನೋಡಿ ಗೈಸ್, ಆದ್ಯ.
ಎಲ್ಲಿ ಜಶು? ಅಲ್ಲಿ ಜಶು, ಅಲ್ಲೇ ಆಯ್ ಮಾಡು.
ನೋಡಿ ಅಲ್ಲಿ ಜಸ್ಸು, ಕೆಳಗಡೆ ಮನೆ ಹುಡುಗ, ಕೆಳಗಡೆ ಮನೆ ಹುಡುಗ.
ಏ ಸುಬ್ಬಿ,
ನೋಡ್ದ
ಇಲ್ಲ.
ಯಾರ
ಶ್ರೀ
ಓ.
ಕರ್ಕೊಂಡಿದ್ದೀನ?
ಅವ್ರ ಹೇಳು, ಏನು ಸ್ಟೋರಿ ಏನು ಹೇಳ್ತೀನಿ ಅಂದಲ್ಲ. ಕಾಟ್ನಾಳ್ ಭಾಷೆ ಹೆಂಗೆ ಮಗ್ನೆ? ಕಾಟ್ನಾಳ್ ಅವ್ರು ಹೆಂಗ್ ಮಾತಾಡ್ತಾರೆ ತೋರ್ಸು.
ಅದ ಕಂಗಡ್ತಿ, ಇದೆ ಕಂಗಡ್ತಿ ಕಣವ. ಆಟ ಆಟ ಆಡಕ್ಕೆ.
ಆಟ ಆಡಕ್ ಕಳ್ಸಲ್ಲ ನಾನು ಇವತ್ತು, ಕಳ್ಸಲ್ಲ. ಅಯ್ಯಯ್ಯೋ ಅಬ್ಬಾ ಸ್ವಾಮಿ, ಗಂಟ್ಲು ನೋಡಲಿ ಗಂಟ್ಲು, ನೀನ್ ತಿಂದಿರೋದೆಲ್ಲ ಅದ್ರೊಳಗಡೆನೆ ಐತೆ ಏ ಅನ್ಕೊಂಡು. ಏನು ಕಷ್ಟ ಸರಿ ಹೋಯ್ತಿ ಆಟಾಡಕ್ಕೆ?
ಹೋಗತ್ತೆ ಇವಾಗ.
ಬಿಡು, ನನ್ನ ಕಾಲು ಹೋಯ್ತೇನೆ. ಹೋಗಿ ಎಷ್ಟೋ ದಿನ ಆಯ್ತು ಫ್ರೆಂಡ್ಸ್.
ಹ್ಞೂ.
ಊರ್ಗೋಗಿ ನಮ್ಮ ಅಜ್ಜಿ ನೋಡಿ, ನಮ್ಮ ಅಕ್ಕನ ಮಗನ್ ನೋಡ್ಲಿ.
ಅಕ್ಕನ ಮಗನ್ ಯಾರ ಶಾರಿಕಾ?
ನೋಡಿ ಗೈಸ್.
ಏನ್ ಮಾಡ್ತಾ ಇದ್ದೆ ದೇವಸ್ಥಾನದಿಂದ ಬಂದಾಗಿಂದ ಏನ್ ಮಾಡ್ತಿದ್ದೆ ಶಾರಿಕಾ?
ಅದಕ್ಕೆ ನಾನು ಮಲ್ಕೊಂಡಿದ್ದೆ.
ಹಾಂ.
ಮಂಗ್ಬಿಟ್ಟು ನಾನು ಸ್ವಲ್ಪ ಟಿವಿ ನೋಡಿ ಬ್ರೆಡ್ ಬಜ್ಜಿ ತಿಂತಿದ್ದೀನಿ ನೋಡಿ ಗೈಸ್.
ಹ್ಞೂ. ಹೌದು, ಚೆನ್ನಾಯ್ತಾ? ಏನು ಸರಿ ಇಲ್ಲ ಹೇಳು. ಬರೀ ಟಾರ್ಚ್ ಆನ್ ಮಾಡಿರೋದು, ವಿಡಿಯೋ ಅಲ್ಲ ಅದು. ವಿಡಿಯೋ ಅಲ್ಲ, ಟಾರ್ಚ್ ಆನ್ ಮಾಡಿರೋದು. ಹೇಳು, ಬೇಗ ಹೇಳು. ನೋಡು, ಜುಟ್ಟು ಕುಣಿತೈತೆ, ಕುದುರೆ ಜುಟ್ಟು. ಮಾಡ್ತಾ ಇರೋದು ನೀನು? ಹಾ? ಓ,
ಯಾರು ಇಲ್ದಿದ್ದಾಗ ಹಂಗ್ ಮಾಡ್ಬೇಡ.
ಏನ್ ಯಾರಿಲ್ದಿದ್ದಾಗ ಹಂಗ್ ಮಾಡ್ಬೇಡ. ಎಷ್ಟು ಆಟ ಮಾಡ್ತಿದ್ಯಾ ನೀನು?
ನಮ್ಮಪ್ಪ ಡ್ಯೂಟಿಗೆ ಹೋಗೋದ ಮಾಡಿಬೇಡ.
ನೋಡು.